ನಮಸ್ಕಾರ. The suit ಅತಿಥಿ ದೇವೋ ಭವ ಅಂತ ಟ್ಯಾಗ್ಲೈನ್ ಇಟ್ಕೊಂಡು ಸಿನಿಮಾ ಶುರು ಮಾಡಿರೋದು. ಮತ್ತು ಈ ಕಾನ್ಸೆಪ್ಟು ನೋಡಿದ್ರೆ ತುಂಬ ನಿಗೂಢವಾಗಿದೆ ಮತ್ತು ಆಕರ್ಷಕವಾಗಿದೆ. ಮ ಮುಖವಾಡ ಹೊತ್ತ ಮನಸ್ಸುಗಳ ಬಗ್ಗೆ ಈ ಸಿನಿಮಾ ಮಾಡಿದ್ದಾರೆ. ಹಣಕ್ಕಿಂತ ಅನ್ನನೇ ಶ್ರೇಷ್ಠ ಅಂತ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ. ಅದನ್ನು ಈ ಸಿನಿಮಾ ಹೇಳ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ವಿನ್ಯಾಸ ಮತ್ತು ಕಾನ್ಸೆಪ್ಟು, ಹೆಸರು ಎಲ್ಲವೂ ಕೂಡ ಆಕರ್ಷಕವಾಗಿದೆ. ಮತ್ತು ಜೊತೆಗೆ ಅವತ್ತು ಕತೆ ಎಳೆ ಕೇಳ್ತಿದ್ದಾಗೆ ಒಂದು ಆವರಿಸ್ಕೊಳ್ತಾ ಇದೆ. ಸಿನಿಮಾ ಕೂಡ ಚೆನ್ನಾಗಿರುತ್ತೆ ಅಂತ ನಾ ನಂಬಿದ್ದೀನಿ. ಮತ್ತು ಸಿನಿಮಾ ಚೆನ್ನಾಗಿ ಇದ್ದೇ ಇರುತ್ತೆ ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ. ತಪ್ಪದೆ the suit ನೋಡಿ. ನಿಮ್ಮ ಆಶೀರ್ವಾದ ಮತ್ತು ಶುಭ ಹಾರೈಕೆ ಎಲ್ರಿಗೂ ಇರಲಿ. ನಮಸ್ಕಾರ.